ಇರಬೇಕು ಇರಬೇಕು ಅರಿಯದ ಕಂದನ ತರಹ, ಇರಬೇಕು ಇರಬೇಕು ಅರಿಯದ ಕಂದನ ತರಹ, ನಗಬೇಕು ಅಳಬೇಕು ಇರುವಂತೆ ಹಣೆ ಬರಹ, ನಗಬೇಕು ಅಳಬೇಕು ಇರುವಂತೆ ಹಣೆ ಬರಹ.
ನಮಸ್ಕಾರ ವೀಕ್ಷಕರೇ, ಯಾದವಾಡ ಪುಡಕಲಕಟ್ಟಿ ಮೃಣಾಲ್ ಶುಗರ್ ಫ್ಯಾಕ್ಟರಿಗೆ ರೈತರ ವಿರೋಧ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಲ್ಲಿ ಭೂಮಿ ಪೂಜೆಗೆ ಅಂತ ಹೇಳಿ ಬಂದಿದ್ರು. ಈ ಪ್ರದೇಶದಲ್ಲಿ ರೈತರು ವಿರೋಧ ಮಾಡ್ತಾ ಇದ್ರು. ಈ ಮುಂಚೆ ಕೂಡ DC ಆಫೀಸ್ನಲ್ಲಿ ಅವರು ಒಂದು ಮನವಿಯನ್ನ ಕೊಟ್ಟಿದ್ರು, ಇಲ್ಲಿ ಶುಗರ್ ಫ್ಯಾಕ್ಟರಿ ಬೇಡ, ಸಮಸ್ಯೆ ಆಗ್ತವೆ ಅಂತ ಹೇಳಿ. ಮತ್ತೆ ಭೂಮಿ ಕೊಟ್ಟಿದ್ಯಾಕೆ ರೈತರು? ಅವ್ರು ಹೇಳ್ತಾರೆ ಮೂರು ಏಜೆಂಟ್ರು ಮೂರು ಏಜೆಂಟ್ರು ಅಂತ ಹೇಳಿ. ಒಂಥರ ಉಪೇಂದ್ರನ್ ಫಿಲ್ಮ್ ಸಸ್ಪೆನ್ಸ್ ಪಿಕ್ಚರ್, ಅವ್ರ ಹೆಸರು ಹೊಡಿತಾ ಇಲ್ಲ. ಹೇಳ್ತಾರಲ್ಲ, ನಮ್ದ್ರಲ್ಲಿ ಯಾರು ಬಡದ್ರು ನಡೀತದೆ. ಈಗ ಬ್ರಾಹ್ಮಣ ಬಡದ್ರೆ ಬ್ರಾಹ್ಮಣರು ಬಡದ್ರು, ಅವ್ರು ಬಡದ್ರು, ಇವ್ರು ಬಡದ್ರು. ಆದ್ರೆ ಇಲ್ಲಿ ಮುಸ್ಲಿಮ್ರು ಏನಾದ್ರು ಮಾಡಿದ್ರೆ ಅನ್ಯ ಕೋಮಿನ ಜನ ಬಡದ್ರು ಅಂತ ಹೇಳ್ತಾರೆ. ಹಂಗೆ ಈ ಮೂರು ಜನರನ್ನ ಹೆಸರನ್ನೇ ತಗೊಳ್ತಾ ಇಲ್ಲ. ಯಾಕೆ ತಗೊಳ್ತಾ ಇಲ್ಲ? ಏನ್ ಏಜೆಂಟ್ಗಿರಿ ಮಾಡೋದ್ ತಪ್ಪ ಅಂತ ನೀವು ಕೇಳ್ಬೋದು, ತಪ್ಪಲ್ಲ. ಆದ್ರೆ ಇಲ್ಲಿ ಏನ್ ಅವ್ರು ರೈತರು ಹೇಳೋ ಪ್ರಕಾರ, ಇದು ಅವರ ಮಾತು, ಈ ಫಾರಿನ್ ಹೂದೋಟ ಅಂತ ಹೇಳಿ, ಅಂದ್ರೆ ಹೂವಿನ ಒಂದು ಏನೋ ಒಂದು ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿ ಭೂಮಿ ರೈತರಿಂದ ತಗೊಂಡ್ರು. ಅದಕ್ಕೆ ನಾವು ಕೊಟ್ಟಿದ್ದು ವಿನ ನಾವು ಶುಗರ್ ಫ್ಯಾಕ್ಟರಿಗೆ ಅಂತ ಕೊಟ್ಟಿಲ್ಲ. ಏಜೆಂಟ್ ನಮಗೆ ಒಂದು ರೀತಿಯಿಂದ ಮೋಸ ಮಾಡಿದರೆ ಕಿವಿಯಲ್ಲಿ ಆ ಫಾರಿನ್ ಹೂವನ್ನ ಇಟ್ಟುಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ನೋಡೋ ಪ್ರಕಾರ ಏಜೆಂಟ್ರು ಆ ಗುಂಪಿನಲ್ಲಿ ಕೂಡ ಇದ್ರು ಅಂತ ಹೇಳಿ ಜನ ಹೇಳ್ತಿದ್ರು. ಆ ವಿಡಿಯೋದಲ್ಲಿ ಕೂಡ ಕಾಣ್ತದಂತೆ. ಅದು ಒಂದು ಪ್ರಶ್ನಾರ್ಥಕ. ಯಾಕಂದ್ರೆ ಅವ್ರು ಹೊಡಿತಾ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಅದನ್ನ, ನಮಗ್ ಗೊತ್ತಿದ್ರು ಕೂಡ ನಾವು ಅದನ್ನ ಪ್ರಸಾರ ಮಾಡೋದಿಲ್ಲ. ಇಲ್ಲಿ ಫಾರಿನ್ ಹೂದೋಟ ಅಂತ ಹೇಳಿ ಮೂರು ಏಜೆಂಟ್ರು ಬಂದ್ರು, ರೈತರ ಭೂಮಿಯನ್ನ ಖರೀದಿಗೆ, ಆ ಉದ್ದೇಶನೇ ಬೇರೆ ಅಂತ ಹೇಳಿದ್ರು. ಹಾಗೆ ಈ ಫಾರಿನ್ ಹೂತೋಟ ಅಂತ ಹೇಳಿ ಏಜೆಂಟ್ರು ಹೇಳಿದ್ಮೇಲೆ ರೈತರು ಭೂಮಿ ಕೊಟ್ರು. ಈಗ ಅದು ಶುಗರ್ ಫ್ಯಾಕ್ಟರಿ ಆಗ್ತಾ ಇದೆ ಅಂದ್ರೆ ನಮಗೆ ಬ್ಯಾಟ್ರಿ ಅಂತ ಹೇಳ್ತಾರೆ. ಇಲ್ಲಿ ಮೂರು ಏಜೆಂಟ್ರು ಅಂತ ಹೇಳಿದ್ರೆ ಅವ್ರ ಹೆಸರು ಹೊಡಿತಾ ಇಲ್ಲ, ಹೆಸರು ಎಲ್ಲರಿಗೂ ಗೊತ್ತಿದೆ ಅಂತಾರೆ ಹೇಳ್ತಾರಲ್ಲ. ಪಿಕ್ಚರ್ ಕೊಲೆ ಮಾಡಿದ್ ಯಾರು ಅಂತ ಗೊತ್ತಾಗಿದೆ, ಅದು ಕೊಲೆ ಅಲ್ಲಿ ಯಾರು ಹೊಡಿತಾ ಇಲ್ಲ. ಯಾಕಂದ್ರೆ ಸಸ್ಪೆನ್ಸ್ ಪಿಕ್ಚರ್ ನಲ್ಲಿ ಸಸ್ಪೆನ್ಸ್ ಹೊಡೆದ್ರೆ ಹೆಂಗೆ ಅಂತ ಹೇಳಿ. ನಾನು ನನ್ನ ತಮ್ಮ ಕೈ ಮುಗಿತೀನಿ ಅಂತ ಹೇಳಿ ಇಲ್ಲಿ ಹೆಬ್ಬಾಳ್ಕರ್ ಅವರು ವಿನಯದಿಂದ ಹೇಳ್ತಾ ಇದ್ರು, ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ. ಇಲ್ಲಿ ಈ ಸಮಸ್ಯೆ ಏನಿದೆ ಅಲ್ಲ, ಈ ಏಜೆಂಟ್ಗಿರಿದು ಅಥವಾ ಇನ್ನೊಂದು ಯಾವುದು, ಇದು ಒಂದು ರೀತಿಯಿಂದ ಬೇರೆ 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 ಕಡೆ ಹೋಗ್ತದೆ ಅಂತ ಹೇಳಿ ನಮ್ಮ ಅನಿಸಿಕೆ. ಈಗ ಒಂದು ಕಾಡಿನ ಕಾಲುದಾರಿಯಿಂದ ಹಿಡಿದು ರೈತನ ಶುಗರ್ ಫ್ಯಾಕ್ಟರಿವರೆಗೂ ಕೂಡ ಒಂಚೂರು ಲಿಂಕ್ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ ನಾವು ಯಾಕೆ ಈ ಮಾತು ಹೇಳಿದೆ ಅಂತ ಹೇಳಿ. ಇಲ್ಲಿ ನಿನ್ನೆ ಆ ಹೆಬ್ಬಾಳ್ಕರ್ ಅಕ್ಕ ಬಂದ್ರು. ನಾನು ಕಾಲ್ ಮುಗಿತೀನಿ, ನಮ್ಮ ತಮ್ಮನೂ ಕಾಲ್ ಮುಗಿತಾನೆ ಇಲ್ಲಿ ಹಟ್ಟಿಹೊಳಿಯವರು. ಜೊತೆಗೆ ನಾನು ರೈತನ ಮಗಳು, ಇಲ್ಲಿ ಹೈನ ಇದೆ, ನಾನು ಒಂಥರ ಟ್ರ್ಯಾಕ್ಟರ್ ಕೂಡ ಹೊಡಿತೀನಿ, ಇದೆಲ್ಲ ಕಂಡೇ ಬಂದಿದ್ದೀನಿ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನನ್ನಿಂದ ಯಾರಿಗೂ ಮೋಸ ಆಗಲ್ಲ ಅಂತ ಅವ್ರು ಹೇಳ್ತಾರೆ. ಕೂಲ್ ಕೂಲಾಗಿ ಹೇಳ್ತಾರೆ ಅವರು, ಕುಂತ್ ಮಾತಾಡೋಣ, ಈ ಮುಗಿಲಿ, ಈಗೇನು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದೀವಿ, ಅದನ್ನ ಅಡ್ಡ ಮಾಡಬೇಡ್ರಿ ಅಂತ ಹೇಳಿ. ಇಲ್ಲಿ ನಮಗೆ ಇಲ್ಲಿ ನಿಮ್ಗೆ ಅನುಕೂಲ ಮಾಡಕ್ ಕೊಡ್ರಿ, ನಿಮ್ ಕಡೆ ಬಂದೀವಿ ನಾವು ಅಂತ ಹೇಳ್ತಾರಲ್ಲ. MLC ಇಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಅಂತಾರೆ, ಫಲವತ್ತಾದ ಭೂಮಿಯನ್ನ ನಾವು ಪಡೆದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕೊಟ್ಟವ್ರು ಯಾರು, ಯಾರು ಹೇಳೋದು ಯಾವ್ದು ಕಡಿಮೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಹೆಚ್ಚು ಕಮ್ಮಿ ಮಾತುಗಳು ಆಗ್ತಾ ಇದೆ. ಮಂಜೂರು ಭೂಮಿ ಪಡೆದಿವಿ ಅಂತ ಹೇಳ್ತಾರೆ ಅವ್ರು ಹಟ್ಟಿಹೊಳಿ ಅವರು. ನೀವು ಏಜೆಂಟ್ ಮುಖಾಂತರ ಮೋಸದಿಂದ ಫಲವತ್ತಾದ ಭೂಮಿಯನ್ನ ಪಡೆದಿರಿ ಅಂತ ಹೇಳಿ, ಅದು ಹರ್ಷ ಶುಗರ್ ಫ್ಯಾಕ್ಟರಿಯನ್ನ ಆ ರೀತಿ ಆಗ್ತದೆ. ಇಲ್ಲಿ ನಾವು ಯಾರಿಗೂ ಮೋಸ ಮಾಡಿಲ್ಲ ಅಂತ ಏನೋ ನೀವು ಹೇಳ್ತಾ ಇದ್ದೀರಿ. ಆದ್ರೆ ಇಲ್ಲಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾ ಇದ್ರು, ಇಲ್ಲಿ ಮೀಡಿಯಾ ಎದುರಿಗೆ ಪೊಲೀಸರ ಎದುರಿಗೆ ಅಸಹ್ಯ ಆಗ್ಲಿಕ್ಕತ್ತದ, ಈ ರೀತಿ ಆಗ್ಬಾರ್ದಾಗಿತ್ತು, ನಾವು ಕುತ್ಕೊಂಡು ಮಾತಾಡ್ಬೋದಾಗಿತ್ತು. ನಾವು ಫಾರಿನ್ ಡೈರಿ ಮಾಡ್ತೀವಿ, ಆ ಫಾರಿನ್ ತೋಟ ಮಾಡ್ತೀವಿ ಅಂತ ಹೇಳಿ ತಗೊಂಡ್ಮೇಲೆ ನೀವು ಏನೇ ಸಮಜಾಯಿಷಿ ಕೊಟ್ಟರು ಕೂಡ ನಾವು ಅದಕ್ಕೆ ಕ್ಯಾರೆ ಅನ್ನಲ್ಲ, ನಾವು ಕೊಡೋದಿಲ್ಲ ಅನ್ನೋ ಅರ್ಥದಲ್ಲಿ ಅಲ್ಲಿ ಮುಖಂಡರು ಹೇಳ್ತಾ ಇದ್ರು. ಅಲ್ಲಿ ಯಾದವಾಡ ಪಂಚಾಯತಿ ಇದೆಯಲ್ಲ, ಅಲ್ಲಿ ಒಂದು ठराव ಪಾಸ್ ಮಾಡಬೇಕು, ನಾವಂತೂ ಕೊಡಲ್ಲ, ನಾವು ಇದನ್ನ ವಿರೋಧ ಮಾಡ್ತೀವಿ, ಇನ್ನು ಸ್ಟಾರ್ಟ್ ಮಾಡಿದ್ರು ಕೂಡ ನಾವು ಅದಕ್ಕೆ ಉಗ್ರವಾಗಿ ಹೋರಾಟ ಕೂಡ ಮಾಡ್ತೀವಿ ಅನ್ನೋ ಬೇರೆ ಬೇರೆ ರೈತರ ಮುಖಂಡರ ಜೊತೆಗೂ ಮಾತಾಡಿದ್ವಿ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾ ಇದ್ರು. ಇಲ್ಲಿ ಆ ಭೂಮಿ ಕೊಡಿಸಿದವರು ಕಾರಣೀಕರ್ತರ ಅಂತ ಅಂದ್ರೆ ಏಜೆಂಟ್ಗಿರಿ ಅವ್ರಿಗೆ ಏನು ಪರ್ಪಸ್ ಹೇಳಿ ಅಥವಾ ಹಿಂಗ್ ತಗೊಂಡಿದ್ರು, ಏನ್ ಕನ್ಫ್ಯೂಷನ್ ಆಗಿತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈ ಮುಂಚೆ ಕೂಡ ನೀವು ನೋಡ್ಬೋದು ಚಿತ್ರದಲ್ಲಿ DC office ಎದುರಿಗೆ ಈ ಸ್ಟ್ರೈಕಿಗೆ ಧರಣಿಗೆ ಕೂತ್ಕೊಂಡಿದ್ರು. ಏನಿದು ಅಂತಂದಾಗ ಈ ಗಲಾಟೆ ಅನ್ನೋದಕ್ಕೆ ಕ್ಲಿಯರ್ ಹೇಳಿದ್ರೆ ಗೊತ್ತಾಗ್ತದೆ. ಅಲ್ಲಿ ಏಜೆಂಟ್ಗಿರಿ ಮಾಡ್ಕೊಂತ ಹೋಗ್ಲಿ. ಆದ್ರೆ ಇಲ್ಲಿ ಧಾರವಾಡ ತಾಲೂಕಿನ ಯಾದವಾಡ ಪುಡಕಲಕಟ್ಟಿ ಗ್ರಾಮದ ಇರ್ಕಾಳ ಪ್ರದೇಶದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಬಂದು, ಯಾಕಂದ್ರೆ ಮೃಣಾಲ್ ಅವ್ರ ಮಗ ಆಗ್ತಾ ಇದ್ದಾನೆ, ಅಲ್ಲ ಭೂಮಿ ಪೂಜೆಗೆ ಅಂತ ಬಂದಾಗ ಇಲ್ಲಿ ಸಕ್ಕರೆ ಕಾರ್ಖಾನೆ ನಾವು ಸ್ಥಾಪನೆ ಮಾಡಕ್ ಕೊಡಲ್ಲ ಅಂತ ಹೇಳಿ ಕಿರಿಕಾಗಿದ್ದು ಇದೆಲ್ಲ ಒಂದು ಸಂದರ್ಭ. ಇದಕ್ಕಿಂತ ಮುಂಚೆ ಲಾಸ್ಟ್ ಬುಧವಾರ 50ಕ್ಕೂ ಹೆಚ್ಚು ಜನ ಟ್ರ್ಯಾಕ್ಟರ್ನಲ್ಲಿ ಬಂದು ಇದಕ್ಕೆ ವಿರೋಧಿಸಿದ್ರು, ಇದೇ ಸಬ್ಜೆಕ್ಟ್ ಮೇಲೆ ಭೂಮಿ ಪೂಜೆ ಮಾಡಬಾರ್ದು ಅನ್ನೋ ಅರ್ಥದಲ್ಲಿ. ಈಗ ಎಲ್ಲ ಫೀಸಿಬಿಲಿಟಿ ರಿಪೋರ್ಟ್ ಅವು ಇವು ಕೊಟ್ಟ ಮೇಲೆ ನೀವು ನಾವು ಸ್ಥಾಪನೆ ಮಾಡೇ ಮಾಡ್ತೀವಿ, ದುಡ್ಡು ಕೊಟ್ಟು ತಗೊಂಡಿದ್ವಿ, ನಮ್ಗೆ ಅಲ್ಲಿ ಭೂಮಿ ಅಲಾಟ್ ಆಗಿದೆ ಅಂತ ಅನ್ನೋ ರೀತಿನಲ್ಲಿ ಅವರು ಹೇಳ್ತಾರೆ.
ಈ ಒಂದು ವರ್ಷದಿಂದ ನೀವು ಈ ಸಕ್ಕರೆ ಕಾರ್ಖಾನೆ ಮಾಡ್ಲಿಕ್ಕೆ ಅಂತ ಹೇಳಿ ಪ್ರಕ್ರಿಯೆ ನಡೆಸಿದ್ರೆ ನಮ್ಗೆ ಗೊತ್ತೇ ಇಲ್ಲ ಅವ್ರು ಹೇಳೋದು. 3 ಏಜೆಂಟರ ಮೂಲಕ ಅಲ್ಲಿ DC ಆಫೀಸ್ನಲ್ಲಿ ಕೂತ್ಕೊಂಡಾಗ ಅವ್ರು ಹೇಳ್ತಿರೋದು ಒಂದು ಥೀಮ್ ಹೆಂಗಿತ್ತಂದ್ರೆ, 3 ಏಜೆಂಟರ ಮೂಲಕ ಕಾರ್ಖಾನೆ ರೈತರಿಂದ ಜಮೀನು ಇದನ್ನ ಖರೀದಿ ಮಾಡಿದ್ರಿ ಕಾರ್ಖಾನೆಗೋಸ್ಕರ. ನಂತರ ಕಬ್ಬು ಬೆಳೆಯಾದ ಈ ಪ್ರದೇಶದಲ್ಲಿ ಶುಗರ್ ಫ್ಯಾಕ್ಟರಿ ಯಾಕೆ? ಹಾಗೆ ಯಾದವಾಡ ಗ್ರಾಮ ಪಂಚಾಯಿತಿಯಿಂದ ಠರಾವ್ ಪಾಸ್ ಮಾಡದೆ DC ಅವರು ಕಾರ್ಖಾನೆಗೆ ಒಪ್ಪಿಗೆ ನೀಡಬಾರದು ಅಂತ ಹೇಳಿ ಅವರು ಮನವಿ ಮಾಡಿದ್ರು. ಧಾರವಾಡಕ್ಕೆ ಬರೋ ಕಾಯಿಪಲ್ಯ ಏನಿದೆ ಅಲ್ಲ, ಆ ಕಡೆಯಿಂದ ಈಗ ಬರ್ತದಲ್ಲ, ಅದು ಎಲ್ಲಿಂದ ಬರುತ್ತೆ ಅಂತ ಹೇಳಿ ಅವರೆಲ್ಲ ವಿವರಿಸಿದ್ರು. ಈಗ ಮೃಣಾಲ್ ಸಕ್ಕರೆ ಏನಿದೆಯಲ್ಲ ಸ್ಥಾಪನೆ ಆದ್ರೆ, ಸಕ್ಕರೆ ಕಾರ್ಖಾನೆ ಸ್ಥಾಪಿಸಿದರೆ ಬಹುತೇಕ ಬಹು ಬೆಳೆ ಅಂದ್ರೆ ಬೇರೆ ಬೇರೆ ಬೆಳೆಗಳೇನು ಬರ್ತಾವಲ್ಲ ಅದು ನಾಶ ಆಗಿ ಹೋಗ್ತದೆ. ಇಲ್ಲಿ ಈ ಕೃಷಿಗೆ ದೊಡ್ಡ ಅಂದ್ರೆ ರೈತಾಪಿ ಕುಟುಂಬಕ್ಕೆ ಅನ್ಯಾಯ ಆಗ್ತದೆ, ಕೃಷಿಗೆ ದೊಡ್ಡ ಹೊಡೆತ ಬಿಡುತ್ತದೆ ಅಂತ ಹೇಳಿ ಅವರು ವಿರೋಧ ಮಾಡಿದ್ರು. ಹಾಗೆ ಹೊಡೆತ ಬಿಡುತ್ತದೆ ಅಂತ ಹೇಳಿ ಅವರು ವಿರೋಧ ಮಾಡಿದ್ರು. ಹಾಗೆ ಸಕ್ಕರೆ ಫ್ಯಾಕ್ಟರಿ ಬೂದಿ ಅವೆಲ್ಲ ಹಾರಿ ಆ ಮಣ್ಣು ಮೇಲೆ ಬಿದ್ದು ಮಣ್ಣಿನ ಫಲವತ್ತತೆ ಹೋಗ್ತದೆ. ನಂತರ ಕೆಮಿಕಲ್ ದುರ್ನಾತದಿಂದ ಇಲ್ಲಿ ಏನಾಗ್ತದೆ, ಶಿಬಾರ್ಗಟ್ಟಿ, ಪುಡುಗಲ್ಕಟ್ಟಿ, ಉಪ್ಪಿನ ಪೆಟ್ಟಿಗೆರಿ ಗ್ರಾಮಕ್ಕೆ ತೊಂದರೆ ಆಗ್ತದೆ. ಫ್ಯಾಕ್ಟರಿ ಒಂದು ಕಡೆ ಸ್ಟಾಪ್ ಮಾಡಿದ್ರೆ ನೀವು ಗಾಳಿನ ಹೆಂಗ್ ಕಂಟ್ರೋಲ್ ಮಾಡ್ತೀರಿ, ಅಂದ್ರೆ ಪರಿಸರ ಮಾಲಿನ್ಯ ಹೆಂಗ್ ಕಂಟ್ರೋಲ್ ಮಾಡ್ತೀರಿ? ನೀವು ಹರ್ಷ ಶುಗರ್ನಲ್ಲಿ ಏನೋ ಆ ಟೆಕ್ನಾಲಜಿ ಈ ಟೆಕ್ನಾಲಜಿ ಅಂದ್ರೆ ಏನಾಯ್ತು? ಏನಿಲ್ಲ, ಅಲ್ಲೇ ಮಾಡ್ಕೊಂಬಿಟ್ರಿ ನೀವು. ಇಲ್ಲಿ ಯಾಕೆ ಮತ್ತೆ ಅಡಿಷನಲ್ ಒಂದು ಸ್ವಲ್ಪ ಅನತಿ ದೂರದಲ್ಲೇ ಮತ್ತೆ ಯಾಕೆ ನೀವು ಫ್ಯಾಕ್ಟ್ರಿಗಳನ್ನ ಮಾಡ್ಕೊಂತ ಹೊಂಟಿರಿ, ಬೇಡ ಅನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾರೆ. ಈ ಅಂತರ್ಜಲ ಇಲ್ಲಿ ಕುಸಿತ ಆಗ್ತದೆ, ಜಲಮೂಲ ವಿಷ ಆಗ್ತದೆ ಅಂತ ಹೇಳಿ ಸುಮಾರು ಪಾಯಿಂಟ್ಗಳನ್ನ ಹೇಳಿ ವಿರೋಧ ಮಾಡಿದ್ರು. ಹಾಗೆ ಈಗ ಬೆಳಗಾಂ ಜಿಲ್ಲೆ ಮಲ್ಲಮ್ಮನ ಬೆಳವಡಿ ಹರ್ಷ ಶುಗರ್ನಿಂದ ಸುತ್ತಮುತ್ತಲಿನ ಜನರ ಸಮಸ್ಯೆ ಗೊತ್ತಾಗಿಲ್ಲೇನು, ಅದು ನಿಮ್ದೇ ಆದ್ರೆ ಫ್ಯಾಕ್ಟ್ರಿ ಮೇಡಮ್ ಅಂತ ಕೇಳ್ತಾರೆ. ಅಂದ್ರೆ ಅಲ್ಲಿ ಆಗಿದ್ದ ಸಮಸ್ಯೆ ಇಲ್ಲಿ ಆಗ್ಬೇಕಾ? ಇದಕ್ಕೋಸ್ಕರ ನೀವು ಏಜೆಂಟ್ರು ಕಳಿಸಿ ನಮ್ಗೆ ಯಾಮಾರಿಸಿದ್ರ, ಕಿವಿಯಲ್ಲಿ ಹೂ ಇಡಿಸಿದ್ರ ಅನ್ನೋ ಅರ್ಥದಲ್ಲಿ ರೈತರು ಹೇಳ್ತಾರೆ. ಇಲ್ಲಿ ಒಂದೇ ಒಂದು, ನಾವು ಗ್ರಾಮ ಪಂಚಾಯತಿ ಮಂದಿ ಸಾಮೂಹಿಕ ರಾಜೀನಾಮೆ ನೀಡುತ್ತೇವೆ ಅಂತ ಹೇಳಿ ಗ್ರಾಮ ಪಂಚಾಯತಿ ಸದಸ್ಯ ಶಿವು ಬೆಂಡಿಗೇರಿ ಅವರು ಲಾಸ್ಟ್ ಟೈಮ್ ಕೂಡ ಹೇಳಿದ್ರು, ಇಲ್ಲಿ ಕೂಡ ಮಾತಾಡ್ತಾರೆ. ಇಲ್ಲಿ ಏಜೆಂಟ್ರು ನಮ್ಮನ್ನ ಮಿಸ್ಗೈಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಂಗೆ ಈ ಭೂಮಿ ಪೂಜೆ ಬಂದ್ರು ಕೂಡ ನಾವು ನಿಮ್ಮ ಭೂಮಿ ಪೂಜೆಯನ್ನ ಮಾಡ್ಲಿಕ್ಕೆ ಕೊಡೋದಿಲ್ಲ ಅನ್ನೋ ಅರ್ಥದಲ್ಲಿ ಈ ಗೊಂದಲದ ಮಧ್ಯೆ ಕೂಡ ಪೂಜೆ ಆಯ್ತು ಅಂತ ಅನ್ಕೊಳ್ಳಿ. ಮುಂದೆ ಅವ್ರನ್ನ ಕೂತ್ಕೊಂಡು ಮಾತಾಡಿಸ್ತಾರೋ ಏನೋ ಸರಿ. ಇಲ್ಲಿ ನಿಜವಾಗ್ಲೂ ಏಜೆಂಟ್ರು ತಪ್ಪು ಮಾಡಿದ್ರ, ಏಜೆನ್ಸಿಗೆ ಅಂದ್ರೆ ಬಿಸ್ನೆಸ್ ಮಾಡಿದ ತಪ್ಪ ಅಥವಾ ಯಾಮಾರಿಸಿದ ತಪ್ಪ? ಪ್ರಶ್ನೆಗಳು ಸಾಕಷ್ಟು ಉದ್ಭವ ಆಗೋದು ಏನಂದ್ರೆ, ಪರ್ಪಸ್ ಏನೈತಲ್ಲ, ನಾವು ಇದಕ್ಕೋಸ್ಕರ ಇದನ್ನ ತಗೋತಾ ಇದೀವಿ ಅಂದಾಗ ಅದನ್ನ ಒಪ್ಪಿದ ಮೇಲೆನೆ ರೈತರು ಕೊಡ್ತಾರೆ.
ಇಲ್ಲ ಅಂದ್ರೆ ವಿರೋಧ ಮಾಡ್ತಾರೆ, ಕೋರ್ಟಿಗೆ ಹೋಗ್ತಾರೆ, ಇನ್ನೊಂದು ಮಾಡ್ತಾರೆ. ಇಲ್ಲಿ ಹಣ ಇಸ್ಕೊಂಡ್ಬಿಟ್ಟಿದ್ದಾರೆ ಏಜೆಂಟ್ರು, ತಮ್ಮ ಕಮಿಷನ್ ಇಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಭೂಮಿ ಪೂಜೆ ಸಮಯದಲ್ಲಿ ಹಿಂಗೆ ಯಾಕೆ ಮಾಡ್ತಾ ಇದ್ದಾರೆ? ಇನ್ನೊಂದಿಷ್ಟು ಯಕ್ಷ ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಾವೆ. ಏನ್ ನಮಗ್ ಮನೆ ಹಾಕಿಲ್ಲ ಅಂತ ಹೇಳಿ ಹಂಗ್ ಮಾಡ್ತಾ ಇದಾರ ಅಂತ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದಾವೆ. ಅದರಲ್ಲಿ ಅರ್ಥ ಇದೆಯೋ ಅಥವಾ ಅನರ್ಥ ಇದೆಯೋ ಗೊತ್ತಿಲ್ಲ. ಹಿಂಗ್ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ ಈ ಎಲ್ಲ ನೋಟಗಳನ್ನ ಇಲ್ಲಿ ಒಂದೇ ಒಂದು, ರೈತರಿಗೆ ಯಾಮಾರಿಸಿದ್ರೆ ಅದು ನಿಜವಾಗ್ಲೂ ತಪ್ಪು. ಕಿವಿಯಲ್ಲಿ ಹೂ ಇಟ್ಟಿದ್ರೆ ಹೂದೋಟ ಅಥವಾ ಇನ್ನೊಂದು ಡೈರಿ ಅಂತ ಹೇಳಿ ಪಾರೆಂದು ಅಂತಂದ್ರೆ ಅದು ತಪ್ಪೆ. ಒಟ್ಟಾರೆ ಇದು ತಪ್ಪು ಯಾರು ಮಾಡಿದಾರೆ ಅನ್ನೋದಕ್ಕಿಂತ ಇಲ್ಲಿ ಒಂದು ಕಿರಿಕಿರಿ ಶುರು ಆಗ್ಬಿಟ್ಟಿದೆ. ಸಕ್ಕರೆ ಅಂದ್ರೆ ಸಿಹಿ ಇರಬೇಕು. ಯಾಕೋ ಈ ಸಿಹಿ ಫ್ಯಾಕ್ಟರಿ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಒಂದಿಷ್ಟು ಕಹಿ ಮಾತುಗಳು, ಕಹಿ ಅನುಭವಗಳು ಇಲ್ಲಿ ಕೆಲವೊಬ್ಬರಿಗೆ ಆಗಿದೆ ಅಂತ ಹೇಳ್ಬೋದು. ಎಲ್ಲ ನೋಟವನ್ನ ತೋರಿಸ್ತಾ ಒಳ್ಳೆ ರೀತಿಯಿಂದ ಒಳ್ಳೆತನ ಆಗ್ಲಿ, ಈ ಪ್ರಾಬ್ಲಮ್ ಸಾಲ್ವ್ ಆಗ್ಲಿ. ಯಾಕಂದ್ರೆ ಇದು ಕಂಟಿನ್ಯೂ ಆದ್ರೆ ಬೇರೆ ಬೇರೆ ರೈತ ಸಂಘದವರು ಕೂಡ ಇಲ್ಲಿ ಬಂದು ಧರಣಿ ಕೂಡ್ತೀವಿ ಅನ್ನೋ ಅರ್ಥದಲ್ಲಿ ಗರುಡನಿಗೆ ಹೇಳಿದ್ದಾರೆ. ಎಲ್ಲ ಚಿತ್ರಣವನ್ನ ನಿಮಗ ತೋರಿಸ್ತಾ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೇನೆ.
ಸಾಕಷ್ಟು ಕಡೆ ಶುಗರ್ ಫ್ಯಾಕ್ಟ್ರಿ ಇರೋದ್ರಿಂದ ಇವತ್ತು ಅದರಿಂದ ಜನರಿಗಾಯ್ತು, ಆರೋಗ್ಯ ದೃಷ್ಟಿಯಿಂದ ಆಯ್ತು, ಇರ್ತಕ್ಕಂಥ ಬೆಳೆಗಳಾಯ್ತು, ರೈತರಿಗಾಯ್ತು, ಬರುವಂಥ ಮುಂದಿನ ಯುವ ಪೀಳಿಗೆ ಆಯ್ತು, ಭಾಳಷ್ಟು ಮಾರಕವಾದಂಥ ವಾತಾವರಣ ಸೃಷ್ಟಿಯಾಗಿ ಇವತ್ತು ತೊಂದರೆ ಆಗ್ತಾ ಇರೋದ್ರಿಂದ, ಅದ್ರ ಜೊತೆಯಲ್ಲಿ ಇವತ್ತು ಸ್ಥಳೀಯವಾಗಿ ಇವತ್ತು ನಮ್ಮ ಯಾದವಾಡ ಗ್ರಾಮದಲ್ಲಿ ಶುಗರ್ ಫ್ಯಾಕ್ಟ್ರಿ ತಾವು ಹಾಕೋದ್ರಿಂದ ನಾವು ಇಲ್ಲಿ ಆಹಾರ ಬೆಳೆಗಳನ್ನು ಬೆಳೀತಾ ಇರೋದ್ರಿಂದ ಆ ಬೆಳೆಗಳಿಗೆ ತಮ್ಮ ಈ ಒಂದು ಫ್ಯಾಕ್ಟ್ರಿಯಿಂದ ಬರ್ತಕ್ಕಂಥ ಏನು ಧೂಳು ಐತಿ ಅದು ಬಿದ್ದಿದ್ದಾದ್ರೆ ನಾವೆಲ್ಲ ಆರ್ಥಿಕವಾಗಿ ನಮ್ಮ ಎಲ್ಲ ಬೆಳೆಗಳನ್ನು ನಾಶ.
ಇಷ್ಟೇ ಕೇಳಲಿಕ್ಕೆ ಬಯಸ್ತೀನಿ, ಇಷ್ಟೇ ಹೇಳ್ಕೊಳಕ್ಕೆ ಬಯಸ್ತೀನಿ. ಈ ಒಂದು ಸಕ್ಕರೆ ಕಾರ್ಖಾನೆ ನಾವು 2021ರಲ್ಲಿ ಪರ್ಮಿಷನ್ ತೊಗೊಂಡಿದ್ವಿ. 2021ರಲ್ಲಿ ಪರ್ಮಿಷನ್ ತೊಗೊಂಡು ಜಮೀನನ್ನು ತೊಗೊಂಡು ಇವತ್ತು ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ನಾವು ಯಾವುದೇ ರೀತಿಯಾದಂಥ ವಾಯು ಮಾಲಿನ್ಯ ಇರ್ಬೋದು, ಪರಿಸರ ಮಾಲಿನ್ಯ ಇರ್ಬೋದು, ನಿಮ್ಮ ಭೂಮಿಗಳಿಗೆ ಹಾನಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡುವುದಿಲ್ಲ. ಇದು ಒಂದು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಒಳಗೊಂಡಂಥ ಪರಿಸರ ಸ್ನೇಹಿ ಫ್ಯಾಕ್ಟ್ರಿ ಆಗಲಿದೆ. ಇಲ್ಲಿ ನಾವು ಯಾವುದೇ ರೀತಿಯಂಥ ನೀರನ್ನು ನಾವು ಹೊರಗೆ ಬಿಡೋದಿಲ್ಲ. ನಮ್ಮ ಫ್ಯಾಕ್ಟ್ರಿಯಿಂದ ಜನ್ರೇಟ್ ಆದಂಥ ಕಲ್ಮಶ ನೀರನ್ನು ನಾವು ಮತ್ತೆ ರೀಪ್ಯೂರಿಫೈ ಮಾಡಿಕೊಂಡು ZLD ಅಂದರೆ ಜೀರೋ ಲಿಕ್ವಿಡ್ ಡಿಸ್ಚಾರ್ಜ್ ಪ್ಲ್ಯಾಂಟನ್ನು ಮಾಡ್ತಾಯಿದ್ದೀವಿ. ಒಂದು ಹನಿ ನೀರು ಹೊರಗೆ ಬರೋದಿಲ್ಲ. ಎರಡನೇದ್ದು ಏನು, ನಮ್ಮ ಚಿಮಣಿಯಿಂದ ಬೂದಿ ಬರುತ್ತಂತ ತಾವು
ವಿರೋಧ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಒಂದೇದು. ಎರಡನೇ ಸರಿ.
ಆಮೇಲೆ ಇನ್ನೊಂದ್ರಿ,
ದಾಂಡೇಕ Sir, ನಿಮ್ಮದೇ ಮಾಲೀಕತ್ವದ ಹರ್ಷ ಸುಗರ್ಸ್ ಇಲ್ಲಿಂದ ಭಾಳ ಅಂದ್ರೆ 15 ಕಿಲೋಮೀಟರ್ ಡಿಸ್ಟೆನ್ಸ್.
Please, please, please.
ನಾವು ಗ್ರಾಮಕ್ಕೆ ವಿಸಿಟ್ ಕೊಟ್ಟಿವಿ, ಅಲ್ಲಿ ಕರಿಕಟ್ಟಿ ಗ್ರಾಮಕ್ಕಾಗಲಿ ಸುತ್ತಮುತ್ತ ಯಾವುದೇ ಗ್ರಾಮಕ್ಕಾಗಲಿ. ನೀವು ಏನೋ ಅತ್ಯಾಧುನಿಕ ಟೆಕ್ನಾಲಜಿ ಬಳಸ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ನಿಮ್ಮದೇ ಮಾಲೀಕತ್ವ ಆ ಫ್ಯಾಕ್ಟ್ರಿ ಒಳಗೆ ಯಾಕೆ ಬಳಸಲಿಲ್ಲ? ಆ ತೊಂದರೆಯನ್ನು ನೀವು ಏನು ಸಮಜಾಯಿಸಿ ಕೊಡ್ತಾ ಇದ್ದೀರಲ್ಲ, ಅದನ್ನ ನಮ್ಮ ಗ್ರಾಮಕ್ಕೂ ಬರೋದು ನಿಶ್ಚಿತ ಇದೆ. ನಾವು ಸಾಯೋವರೆಗೂ ನಮ್ಮ ಮುಂದಿನ ಪೀಳಿಗೆ ಆಗಲಿ ನಾವಾಗಲಿ ಇದನ್ನ ಅನುಭವಿಸೋಕೆ ತಯಾರಿಲ್ಲ. ನಾವು ಈಗ ಪ್ರಾರಂಭಿಕವಾಗಿರೋದ್ರಿಂದ ಇದಕ್ಕೆ ವಿರೋಧ ವ್ಯಕ್ತ ಮಾಡತ್ತೀವಿ. ನೀವು ಮುಂದಿನದಲ್ಲಿ ಇದನ್ನ ಏನಾದ್ರು ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು. ನಾವು ಯಾವುದೇ ಗ್ರಾಮಕ್ಕೆ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಒಪ್ಪಿಗೆ ಇಲ್ಲ. ನಮ್ಮ ಸ್ಥಾನಿಕವಾಗಿ ನೀವು ಮೊದಲೇದು ಗ್ರಾಮಸ್ಥರು ನೀವು ಯಾವ್ದು.
ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ, ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತಿನ. ರೈತರ ಕಷ್ಟ ಸುಖ ಏನ, ಕಡ್ಲೆ ಹೆಂಗೆ ಬೆಳಿತಾವ, ಕಾಯಿಪಲ್ಯ ಹೆಂಗೆ ಬೆಳಿತೀರಿ, ನೀರು ಹೆಂಗೆ ಚಾಲೂ ಮಾಡ್ತೀರಿ, ಕರೆಂಟ್ ಹೋದ್ರೆ ಏನು ತ್ರಾಸ ಆಕೈತಿ. ಈಗ ಬೋರ್ ಬಟನ್ ಹೊಡೆದು ಮನೆಗೆ ಹೋಗಿ ಊಟ ಮಾಡಿ ಬರೋ ಮಟ ಅಂದ್ರೆ ಮತ್ತೆ ಲೈಟ್ ಹೋಗಿರ್ತಾವೆ, ಮತ್ತೆ ಬಟನ್ ಹಚ್ಚಾಕ ಬರಬೇಕು. ಎಲ್ಲ ಕಷ್ಟಗಳು ನನಗೂ ಗೊತ್ತದವು. ಏನೋ ಒಂದು ಅನುಕೂಲ ಆಗಲಿ, ಎಲ್ಲರನ್ನೂ ಕರ್ಕೊಂಡು ಬೆಳೆಯೋಣ ಅಂಥೇಳಿ ಮನಸ್ಸು ಮಾಡಿ ಮಾಡ್ತಾ ಇದ್ದೀನಿ. ನಿಮ್ಗೆ ತಮ್ಮನೂ ಕಾಲು ಮುಗಿತಾನಂತ ನಾನು ಕಾಲು ಮುಗಿತೀನಿ. ಮಾಧ್ಯಮದ ಎದುರುಗಡೆ ಇದು ಮಾತಾಡೋ ಮಾತಾ ಅಲ್ಲ. ಒಂದು ನಿಮಿಷ, ನನ್ನ ಮಾತು ಮುಗಿಸ್ತೀನಿ. ನೀವು ಭಾಳ ಸ್ಪೀಡ್ನಾಗ ಅದರಿ. ನೀವು ಎಷ್ಟು ಸ್ಪೀಡ್ನಾಗ ಅದಿರಲ್ಲ, ನಾ ಅಷ್ಟ ಸ್ಲೋ ಅದೇನೆ. ನೀವು ಫಿಫ್ತ್ ಗೇರ್ನಾಗಿದ್ರೆ ನಾ ಗೇರ ಹಾಕೋದಿಲ್ಲ. ನಾ ಮಾತಿನಿಂದನ ಮುಗಿಸಕ್ಕೆ ಎಂತೆಂಥ ದೊಡ್ಡ ದೊಡ್ಡ ಇವು ಪ್ರಕರಣಗಳು ಮಾತಿನಿಂದ ಬಗೆಹರಿದ್ದಾವ. ನಿಮ್ಗೇನು ಕಲ್ಪನೆ ಐತಲ್ಲ ನಾ.
ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಅಟ್ಟಾಟಹಾಸಾಯ ವಿದ್ಮಹೇ ಕರುಣಾಯ ಧೀಮಹಿ ತನ್ನೋ ಗೌರ ಪ್ರಚೋದಯಾತ್ ಧೀಮಹಿ ತನ್ನೋ ನೀಲ ಪ್ರಚೋದಯಾತ್ ಸ್ವಾಹಾ. ಓಂ ಕ್ಲಾಂ ಕ್ಲೀಂ ಕ್ರೀಂ ಗೋಪಾಲಾಯ ವಿದ್ಮಹೇ ಗೋವಿಂದಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್ ಸ್ವಾಹಾ. ದಿಗಂಬರಾಯ ವಿದ್ಮಹೇ ಗರುಡಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್ ಸ್ವಾಹಾ. ಲಕ್ಷ್ಮೀನಾರಾಯಣ ವಿದ್ಮಹೇ ಪ್ರಣಯ ಧೀಮಹಿ ತನ್ನೋ ಪ್ರಚೋದಯಾತ್ ಸ್ವಾಹಾ. ಚಂಡಚಂಡಾಯ ವಿದ್ಮಹೇ ಅನಂತೇಶ್ವರಾಯ ಧೀಮಹಿ ತನ್ನೋ ಚಂಡ ಪ್ರಚೋದಯಾತ್ ಸ್ವಾಹಾ. ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್ ಸ್ವಾಹಾ. ತಥೇಶ್ವರಾಯ ವಿದ್ಮಹೇ ಸುರಭ್ಯಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹಾ. ಓಂ ವಾಸ್ತುಪುರುಷಾಯ ವಿದ್ಮಹೇ ಕಿಂಕರಾಯ ಧೀಮಹಿ ತನ್ನೋ ಪ್ರಚೋದಯಾತ್ ಸ್ವಾಹಾ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.